Ladies and gentleman, ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ನಲಾದಂತಹ ಅಕ್ರಮ, ಅನ್ಯಾಯ, ಅತ್ಯಾಚಾರ, ಹತ್ಯಾಕಾಂಡಕ್ಕೆ ಸಂಬಂಧಿಸಿದಂತೆ ಬುರುಡೆ ಚಿನ್ನಯ್ಯನ ಬುರುಡೆಯ ವಿಚಾರಕ್ಕೆ ಸಂಬಂಧಿಸಿದಂತೆ ಎಸ್ ಐ ಟಿ ರಚನೆಯಾಗಿತ್ತಲ್ಲ, ಆ ಎಸ್ ಐ ಟಿ ಈಗ ಚಾರ್ಜ್ ಶೀಟ್ ರೆಡಿ ಮಾಡಿಕೊಂಡಿದೆ. ಆ ಚಾರ್ಜ್ ಶೀಟ್ನ ಎಕ್ಸ್ಕ್ಲೂಸಿವ್ ಅಂಶಗಳನ್ನು ನಿಮ್ಮ ಫೋಕಸ್ ಟಿವಿ ಈಗ ರಿವೀಲ್ ಮಾಡ್ತಾ ಇದೆ. ಎಸ್ ವೀಕ್ಷಕರೇ, ಇದು ಎಕ್ಸ್ಕ್ಲೂಸಿವ್ ಸ್ಟೋರಿ, ಚಾರ್ಜ್ ಶೀಟ್ ರಹಸ್ಯ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ನಲಾದಂತಹ ಅತ್ಯಾಚಾರ ಹತ್ಯಾಕಾಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬುರುಡೆ ಚಿನ್ನಯ್ಯ ಎನ್ನುವ ಅನಾಮಿಕ ಅನ್ನುವ ಹೆಸರಿನಲ್ಲಿ ಏನು ಒಂದು ಬುರುಡೆಯನ್ನು ಹಿಡಿದುಕೊಂಡು ಬಂದಿದ್ದ, ಆ ಬುರುಡೆಯ ಸತ್ಯಾಸತ್ಯತೆಯನ್ನು ತಿಳಿಲಿಕ್ಕೆ ಎಸ್ ಐ ಟಿ ರಚನೆಯಾಗಿತ್ತು. ಕರ್ನಾಟಕ ಸರ್ಕಾರ ಹಲವು ಆಕ್ರೋಶ ಹೋರಾಟಗಳ ನಂತರ ಎಸ್ ಐ ಟಿಯನ್ನು ರಚನೆ ಮಾಡಿತ್ತು. I P S ಅಧಿಕಾರಿ ಪ್ರಣಬ್ ಮೊಹಾಂತಿ ನೇತೃತ್ವದಲ್ಲಿ ಎಸ್ ಐ ಟಿ ರಚನೆಯಾಗಿತ್ತು. ಎಸ್ ಐ ಸುದೀರ್ಘವಾಗಿ ವಿಚಾರಣೆಯನ್ನ ನಡೆಸಿ, ತನಿಖೆಯನ್ನ ನಡೆಸಿ ಇದೀಗ ಚಾರ್ಜ್ ಶೀಟ್ನ ರೆಡಿ ಮಾಡಿದೆ. ಚಾರ್ಜ್ ಶೀಟ್ನಲ್ಲಿ ಯಾವುದೇ ರೀತಿಯ ಅನ್ಯಾಯ, ಅಕ್ರಮ, ಅತ್ಯಾಚಾರ, ಹತ್ಯಾಕಾಂಡದ ವಿಚಾರಗಳು ಪ್ರಸ್ತಾಪವಾಗಿಲ್ಲ. ಪರ್ಟಿಕ್ಯುಲರ್ ಬುರುಡೆ ವಿಚಾರದಲ್ಲಿ ಮಾತ್ರ ಚಾರ್ಜ್ ಶೀಟ್ ಸಲ್ಲಿಕೆಯಾಗುತ್ತಿದ್ದು, ಇದು ಯಾವುದೇ ಅತ್ಯಾಚಾರ ಪ್ರಕರಣದ ಚಾರ್ಜ್ ಶೀಟ್ ಅಲ್ಲ. ಇದು ಕೇವಲ ಚಿನ್ನಯ್ಯನ ಬುರುಡೆ, ಆ ಬುರುಡೆಯನ್ನ ಚಿನ್ನಯ್ಯನಿಗೆ ಯಾರು ಕೊಟ್ಟರು, ಆ ಬುರುಡೆಯನ್ನ ಕೊಟ್ಟಿರುವ ಉದ್ದೇಶ ಏನು, ಹೋರಾಟಗಾರರು ಯಾವ ವಿಚಾರಕ್ಕಾಗಿ ಆ ಬುರುಡೆಯನ್ನ ಬಳಸ್ಕೊಂಡ್ರು, ಆ ಬುರುಡೆ ಮಹಿಳೆಯದ್ದ, ಆ ಬುರುಡೆ ಪುರುಷನದ್ದ, ಆ ಬುರುಡೆ ಎಲ್ಲಿ ಸಿಕ್ಕಿತ್ತು, ಅದು ಆತ್ಮಹತ್ಯೆ ಮಾಡಿಕೊಂಡಿದ್ದ, ಕೊಲೆಯ ಅಥವಾ ನಿಸರ್ಗವಾಗಿ ನೈಸರ್ಗಿಕವಾಗಿ ಸಾವಿಗೀಡಾಗಿದ್ದ ಸಹಜ ಸಾವ ಅನ್ನುವಂಥ ಪ್ರಶ್ನೆಗಳಿಗೆ ಎಸ್ ಐ ಟಿ ಉತ್ತರಗಳನ್ನು ಕಂಡುಕೊಂಡಿದ್ದು, ಈ ಬುರುಡೆಗೂ ಬೇರೆ ಧರ್ಮಸ್ಥಳದ ಬೇರೆ ಬೇರೆ ವಿಚಾರಗಳು ಅಂತ ಬಂದಿತ್ತು. ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಹೆಸರಿಲ್ಲೇನು ತಳಕಾಕೊಂಡಿತ್ತು, ಆ ಯಾವುದೇ ವಿಚಾರಗಳು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿಲ್ಲ. ಚಾರ್ಜ್ ಶೀಟ್ ಕೇವಲ ಬುರುಡೆಯ ಸತ್ಯಾಸತ್ಯತೆಯನ್ನು ತಿಳಿಲಿಕ್ಕೆ ಮಾತ್ರ ನಡೆದಿರುವ ತನಿಖೆಯ ಚಾರ್ಜ್ ಶೀಟ್ ಪ್ರತಿಯನ್ನು ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಸಲ್ಲಿಸ್ತಾ ಇದೆ ಎಸ್ ಐ ಟಿ. ಆದರೆ ಈ ಚಾರ್ಜ್ ಶೀಟ್ನಲ್ಲಿ ಯಾವುದೇ ರೀತಿಯ ಅತ್ಯಾಚಾರದ ಬಗ್ಗೆ ಆಗಲಿ, ಯಾವುದೇ ರೀತಿಯ ಹತ್ಯೆಯ ಬಗ್ಗೆ ಆಗಲಿ, ಯಾವುದೇ ರೀತಿಯ ಸಾವು ನೋವುಗಳ ಬಗ್ಗೆ, ಅಕ್ರಮಗಳ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಈ ಚಾರ್ಜ್ ಶೀಟ್ನಲ್ಲಿ ಇದ್ದಿದ್ದು ಆ ಬುರುಡೆ ಹೇಗೆ ಬಂತು, ಆ ಬುರುಡೆ ಎಲ್ಲಿಯದ್ದು, ಆ ಬುರುಡೆಯನ್ನ ಚಿನ್ನಯ್ಯನಿಗೆ ಕೊಟ್ಟವ್ರು ಯಾರು ಅನ್ನುವ ವಿಚಾರಗಳು ಮಾತ್ರ ಚಾರ್ಜ್ ಶೀಟ್ನಲ್ಲಿವೆ.
ಈ ಚಾರ್ಜ್ ಶೀಟ್ನ ಪ್ರಕಾರ ಇರುವ ಅಂಶಗಳು ಬಹಿರಂಗವಾಗಿರುವ ಪ್ರಕಾರ ನೋಡೋದಾದರೆ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಇನ್ನಿತರೆ ಟಿ ಜಯಂತ್, ಇನ್ನಿತರೆ ಹೋರಾಟಗಾರರು ತಪ್ಪಿತಸ್ಥರು ಅನ್ನುವ ಅರ್ಥದಲ್ಲಿ ಈ ಚಾರ್ಜ್ ಶೀಟ್ ಸಲ್ಲಿಕೆಯಾಗ್ತಾ ಇದೆ. ಇದೊಂದು ವ್ಯವಸ್ಥಿತ ಕೃತ್ಯ, ಇದಕ್ಕೆ ಯಾವುದೇ ಹಿನ್ನೆಲೆ ಇಲ್ಲ. ಈ ರೀತಿಯ ಘಟನೆ ಅಲ್ಲಿ ನಡೆದಿರೋದು ಸ್ಪಷ್ಟವಾಗಿಲ್ಲ. ಆದರೆ ಧರ್ಮಸ್ಥಳದಲ್ಲಿ ಅಸ್ಥಿಪಂಜರಗಳು ಸಿಕ್ಕಿರೋದು ನಿಜ. ಆ ಅಸ್ಥಿಪಂಜರಗಳ ಸತ್ಯಾಸತ್ಯತೆಯನ್ನ ತನಿಖೆ ನಡೆಸಿಲ್ಲ. ತನಿಖೆ ನಡೆಸಿರೋದು ಚಿನ್ನಯ್ಯ ತಂದಿರುವ ಬುರುಡೆಗೆ ಸಂಬಂಧಪಟ್ಟಂತೆ ಮಾತ್ರ. ಹಾಗಾಗಿ ಇಲ್ಲಿ ದೋಷಾರೋಪಣೆಯನ್ನ ಸಲ್ಲಿಸ್ತಾ ಇರುವಂತಹ ಆರೋಪಿತರು ಯಾರ್ಯಾರು ಅಂದ್ರೆ ಚಿನ್ನಯ್ಯ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಟಿ ಜಯಂತ್, ಹಾಗೆಯೇ ಅವರಿಗೆ ಸಹಕಾರ ನೀಡಿದಂತಹ ಸುಜಾತ ಭಟ್, ಇವರೆಲ್ಲರೂ ಕೂಡ ಇಲ್ಲಿ ಆರೋಪಿತರಾಗಿದ್ದಾರೆ. ಇವರ ವಿರುದ್ಧ ಆರೋಪ ಪಟ್ಟಿ ಅರ್ಥಾತ್ ಚಾರ್ಜ್ ಶೀಟ್ನ ಸಲ್ಲಿ ಸಲ್ಲಿಸಲಾಗ್ತಾ ಇದೆ. ಈ ಚಾರ್ಜ್ ಶೀಟ್ನಲ್ಲಿ ಯಾವುದೇ ರೀತಿಯ ಹತ್ಯೆ, ಅತ್ಯಾಚಾರ, ಹತ್ಯಾಕಾಂಡ ಪ್ರಕರಣಗಳ ಬಗ್ಗೆ ತನಿಖೆಯಾಗಿಲ್ಲ, ತನಿಖೆಯನ್ನ ನಡೆಸಿಲ್ಲ ಎಸ್ ಐ ಟಿ. ಸರ್ಕಾರ ಸೂಚ್ಯವಾಗಿ ಎಸ್ ಐ ಟಿಯನ್ನು ರಚನೆ ಮಾಡಿತ್ತು. ಚೆನ್ನಯ್ಯ ತಂದಿರುವ ಬುರುಡೆ, ಆ ಬುರುಡೆಯ ಸತ್ಯಾಸತ್ಯತೆಯನ್ನು ತಿಳಿಯಲು ಮಾತ್ರ ಎಸ್ ಐ ಟಿ ರಚನೆಯಾಗಿತ್ತು. ಆ ಒಂದು ಸರ್ಕಾರದ ಸೂಚನೆಗೆ ಅನುಗುಣವಾಗಿ ಚಿನ್ನಯ್ಯ ತಂದಿರುವ ಬುರುಡೆಯನ್ನ ಮಾತ್ರ ಗಮನದಲ್ಲಿಟ್ಕೊಂಡು ಚಿನ್ನಯ್ಯ ತಂದಿರುವ ಬುರುಡೆಯ ಸತ್ಯಾಸತ್ಯತೆ ತಿಳಿಯಲು ಮಾತ್ರ ತನಿಖೆಯನ್ನು ನಡೆಸಲಾಗಿದೆ. ಚಿನ್ನಯ್ಯ ಹೇಳಿದಂತೆ ನೂರಾರು ಶವಗಳನ್ನು ಹೂತಿದ್ದೇನೆ ಅನ್ನೋದಕ್ಕೆ ದಾಖಲೆಗಳು ಇಲ್ಲ. ಚಿನ್ನಯ್ಯ ಹೇಳ್ತಿರೋದು ಸುಳ್ಳು ಅನ್ನೋದು ಈ ಮೂಲಕ ಆರೋಪದಲ್ಲಿ ಸಾಬೀತಾಗಿದೆ. ಚಿನ್ನಯ್ಯನನ್ನ ಅರೆಸ್ಟ್ ಮಾಡಿ ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿ ಇಡಲಾಗಿದೆ. ಇನ್ನಿತರರ ವಿರುದ್ಧ ಬಲವಂತದ ಕ್ರಮ ಕೈಗೊಳ್ಳೋದು ಬೇಡ ಅಂತ ಹೈಕೋರ್ಟ್ ಈಗಾಗಲೇ ಸೂಚನೆ ನೀಡಿದೆ. ಹಾಗಾಗಿ ಚಿನ್ನಯ್ಯನಿಗೆ ಸಾಥ್ ಕೊಟ್ಟಂತಹ ಈ ರೀತಿಯ ಪ್ರಮುಖರಾದಂತಹ ಆರೋಪಿಗಳು ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಟಿ ಜಯಂತ್ ಮತ್ತು ಸುಜಾತಾ ಭಟ್ ಹಾಗೂ ಇನ್ನಿತರೆ ಇಬ್ಬರು, ಇವರು ಕೂಡ ಆರೋಪಿಗಳಾಗಿದ್ದಾರೆ. ಬುರುಡೆಯನ್ನ ಬುರುಡೆಯ ಕತೆ ಹುಟ್ಟು ಹಾಕಿದ್ದಿದು. ಈ ಬುರುಡೆಯ ಕತೆಗೂ ಅವರು ಹೇಳಿರೋದಕ್ಕೂ ಯಾವುದೇ ಸಾಮ್ಯತೆ ಕಂಡು ಬಂದಿಲ್ಲ ಅನ್ನುವಂತಹ ಎಕ್ಸ್ಕ್ಲೂಸಿವ್ ಮಾಹಿತಿ ಇವತ್ತು ನಿಮ್ಮ ಫೋಕಸ್ ಟಿವಿ ರಿವೀಲ್ ಮಾಡ್ತಾ ಇದೆ. ಹಾಗಾದ್ರೆ ಚಾರ್ಜ್ ಶೀಟ್ನಲ್ಲಿ ಇನ್ನೂ ಏನೇನು ಮಾಹಿತಿ ಇದೆ ಅನ್ನೋದನ್ನ ಚಾರ್ಜ್ ಶೀಟ್ ಸಲ್ಲಿಕೆಯಾದ ನಂತರವೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.